Hello, welcome back to my new vlog. Yes, ಇವತ್ತಿನ ವ್ಲಾಗ್ ನಮ್ಮ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಮೊನ್ನೆದು ಎರಡೂ ವೀಡಿಯೋನು ಒಂದೇ ವೀಡಿಯೋಗೆ ಹಾಕ್ಬಿಟ್ಟೆ, because one day ನಾನು ವೀಡಿಯೋ ಸ್ಕಿಪ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ಇವತ್ತು ಹೊಸ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ರಂಜಿನಿಯವ್ರು ಇರಲಿಲ್ಲ, ಹೊರಗಡೆ ಹೊಟ್ಟೋಗಿದ್ರು. ಸೊ ಅವ್ರನ್ನ ಮಾತಾಡಿಸ್ಕೊಂಡು ಇವಾಗ ಬಂದರು, ಮಾತಾಡಿಸ್ಕೊಂಡು ಲಕ್ಕಿ ಮಾತಾಡಿಸ್ಕೊಂಡು ಬಂದೆ. ಲಕ್ಕಿ ಮನೆಗೆ ಹೋದ್ರೆ ಏನು ಮಾಡ್ತಾನೆ ಅಂದರೆ, ಅವನು ಹೋಗ್ತಿದ್ದಂಗೆ ನಾನು ಐಸ್ ಕ್ರೀಮ್ ಕೇಳ್ತಾನೆ. ಪಾಪ ಇವತ್ತು ಐಸ್ ಕ್ರೀಮ್ ತೊಗೊಂಡೋಗಿಲ್ಲ ಅವನಿಗೆ ನಾನು. ಮೊನ್ನೆ ಅಪ್ಪು ತೊಗೊಂಡೋಗಿ ಕೊಟ್ಟಿದ್ದೆ ಅಷ್ಟೇ. ಸೊ ಅವ್ನಿಗೆ ವೆನಿಲಾ ಫ್ಲೇವರ್ ಬಿಟ್ಟರೆ ಅವ್ನು ಯಾವುದೂ ತಿನ್ನಲ್ಲ. ಅರುಣ್ ಐಸ್ ಕ್ರೀಮಲ್ಲಿ ವೆನಿಲಾ ತಿಂತಾನೆ, ಆಮೇಲೆ ಇನ್ನೊಂದು ನಂದಿನಿ ಪೇಡ, ಇವೆರಡ ಅವ್ನು ತಿನ್ನೋದು. ಸೊ ಅದಕ್ಕೆ ಅಪ್ಪು ಬರ್ಡೇ ಇದೆ ಶನಿವಾರ ತಂದು ಕೊಡ್ತೀನಿ ಲಕ್ಕಿ ಅಂದ್ಬಿಟ್ಟು ಬಂದೆ. ಹೋಗ್ಬೇಡ ಹೋಗ್ಬೇಡ ಅಂದ್ಕೊಂಡು ತಳ್ತಾ ಇದ್ದ. ಸೊ ಏನೋ ಒಂಥರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಪೆಟ್ಟಂದರೆ, ಬಟ್ ಪ್ರಮೋದ್ ಅವರು ಬೇಡ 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 ಅಂತ ಅಂತಾರೆ. ಸೊ ಅಲ್ಲಿಂದ ಬಂದು ನಾನು ಇವಾಗ ಫ್ರೆಶ್ ಅಪ್ ಆಗಿ, ಪ್ರಮೋದ್ ಅವರು ಇವಾಗ ಹೊರಡ್ತಾ ಇದ್ದಾರೆ. ಬೇಗ ಬೇಗ ಫ್ರೆಶ್ ಅಪ್ ಆಗ್ಬಿಟ್ಟೆ, because time ಇಲ್ಲ. ಅವರು ಮದುವೆಗೆ ಹೊರಡ್ಬೇಕು ಇವಾಗ, ಅವ್ರ ಫ್ರೆಂಡ್ದು ಮದುವೆ. ಯಾಕಂದರೆ ನಮ್ಮ ಮದುವೆಲಿ ಅವರೆಲ್ಲ ಓಡಾಡಿಕೊಂಡು ಪಾಪ ಮಾಡಿದರು ಅಂದ್ಕೊಂಡು ಎಲ್ಲ ನೆನೆಸ್ಕೋತಾ ಇದ್ರು ಪ್ರಮೋದ್ ಅವರು. ಅವ್ರ ಅಕ್ಕನ ಮದುವೆಲೆಲ್ಲ ತುಂಬ ಓಡಾಡ್ಕೊಂಡು ಮಾಡಿದ್ರಂತೆ, ಅದನ್ನೆಲ್ಲ ನೆನೆಸ್ಕೋತಾ ಇದ್ರು. ಅದಕ್ಕೆ ನಾನು ಹೋಗಬೇಕು ಬೇಗ ಬೇಗ ಅಂತಿದ್ರು. ಸೊ ಬೇಗ ಬೇಗ ನಾನು ಮೈ ಸ್ನಾನ ಮಾಡಿಕೊಂಡು ಬಂದು ಹಾಗೆ ಮುಖನ ಹಾಗೆ ರೆಡಿ ಮಾಡಿಕೊಂಡು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಗೊಂಬೆ ಮಲಗಿದ್ದಾಳೆ, ಮಲಗಿಸಿದ್ದಾರೆ ಅವರು. ಅವ್ರು ಹಾಗೆ ಹೋಗಲ್ಲ, ನನಗೆ ಗೊತ್ತು. ಅವಳು ಮಲಗಿಸೋವರೆಗೂ ಅವ್ರು ಹೋಗಲ್ಲ ಅಂತ ನನಗೆ ಗೊತ್ತಿತ್ತು. ಅವಳು ಎದ್ದಿದ್ರೆ ಅವರು ಇನ್ನೊಂದು ಸ್ವಲ್ಪ ಹೊತ್ತು ಅವಳನ್ನ ಮಲಗಿಸೇ ಹೋಗೋದು. ಏನಕ್ಕೆ ಅಂದರೆ ನನ್ನ ಕೈಲಿ ನೋಡ್ಕೊಳಕ್ಕಾಗಲ್ಲ ಅವಳು ಎದ್ದಿದ್ರೆ ಅಂತ ಅಂದ್ಬಿಟ್ಟು ಅವ್ರಿಗೆ ಏನೋ ಒಂಥರ ಭಯ. ಹೊರಗಡೆ ಎಲ್ಲೇ ಹೋಗಲಿ, ಆಫೀಸ್ಗೆ ಹೋಗಲಿ, ಒಂದೇನೋ ಐಟಮ್ಸ್ ತರಕ್ಕೆ ಹೋಗಲಿ, ಎಲ್ಲಿಗೆ ಹೋಗಲಿ, ಅವರು ಅವಳನ್ನ ಮಲಗಿಸ್ಬಿಟ್ಟೆ ಹೋಗೋಕ್ಕೆ ಟ್ರೈ ಮಾಡ್ತಾರೆ. ಅವಳು ಮಲಗಿದ್ರೆ ಅವಳು ಎದ್ದೇಳೋಷ್ಟ್ರಲ್ಲಿ ಬಂದುಬಿಡ್ಬೋದು ಅಂತ. ಬಟ್ ಅವಳು ಇನ್ನೇನು ಒನ್ ಅವರಲ್ಲಿ ಎದ್ದೇಳ್ತಾಳೆ, because night ಇನ್ನು ನಿದ್ದೆ ಮಾಡಬೇಕಲ್ಲ, ಅದಕ್ಕೋಸ್ಕರ. ಊರಲ್ಲಿ ಅವಳಿಗೆ ಸರಿಯಾಗಿ ನಿದ್ದೆ ಆಗದೆ ಇರೋ ಕಾರಣ ಸಿಕ್ಕಾಪಟ್ಟೆ ನಿದ್ದೆ ಎದ್ದಾಗ್ತಾ ಇದ್ದಾಳೆ ಇವಾಗ. ಬೆಳಗ್ಗೆ ಟ್ವೆಲ್ಗೆ ಮಲಗಿದ್ದು ಫೋರ್ಗೆ ಎದ್ದಿದ್ದಾಳೆ, ಮತ್ತೆ ಎದ್ದು ಫೀಡ್ ತೊಗೊಂಡು ಮತ್ತೆ ಮಲಗಿ ಮತ್ತೆ ಎದ್ದು ಇವಾಗ ಮತ್ತೆ ಮಲಗಿದ್ದಾಳೆ. ಅವಳಿಗೆ ನಿದ್ದೆ ಸಾಕಾಗಿಲ್ಲ, ಊರಲ್ಲಿ ಏನೋ ಗೊತ್ತಿಲ್ಲ, ಅದೇ ಹೊಸ ಜಾಗ ಅಂತಾರಲ್ಲ, ಅದಕ್ಕೋಸ್ಕರ. ಪ್ರಮೋದ್ ಅವರು ರೆಡಿಯಾಗಿ ಹೋಗುವಾಗ ಸಿಗ್ತೀನಿ ಗೈಸ್. ಯಾಕ್ರಿ ಏ ಬಾರಿ ರೆಡಿ ಆದ್ಮೇಲೆ ತೋರಿಸ್ಲಾ? ಕೇಳಿಸ್ಕೊಬಿಟ್ಟವ್ರೆ ಅನ್ಸುತ್ತೆ ಇಂಟ್ರೊಡಕ್ಷನ್ ವೀಡಿಯೋ, ಅದಕ್ಕೆ ರೆಡಿ ಆದ್ಮೇಲೆ ತೋರಿಸು. ಪ್ರಮೋದ್ ಅವ್ರು ರೆಡಿ. ನಮ್ಮ ಮನೆ ಫುಲ್ ಗಲೀಜು ಗೈಸ್ ಇವತ್ತು. ನೆನ್ನೆ ಬಂದ್ವಿ ಸಂಜೆ. ಇವತ್ತೇನು ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ. ಫುಲ್ ಅಲ್ಲಲ್ಲೇ ಅಲ್ಲಲ್ಲೇ ನೋಡಿ, ಯಾವಾಗಲೂ ನೀಟಾಗಿ ಇಟ್ಟಿರ್ತೀವಿ ನಾವು. ಅಲ್ಲೆಲ್ಲ ಅಪ್ಪು ಎಲ್ಲ ಮಾಡಿಟ್ಟು ಹೋಗಿರೋದೆಲ್ಲ ಹಂಗೆ ಐತಿ. ಸಾಕ್ಸ್ ನಿನ್ನ ಕಬೋರ್ಡಲ್ಲಿದೆ, ನೀನು ಎಲ್ಲಿ ಸಾಕ್ಸ್ ಯೂಸ್ ಮಾಡಿಲ್ಲ.
ನಿನ್ನ ಮಗಳು ನಿನ್ನೇ ನೋಡ್ತಾವಳೆ, ರೆಡಿ ಆಯ್ತಾ ಇದ್ರೆ ಅವ್ರ ಪಪ್ಪನೇ ನೋಡ್ತಾವಳೆ.
ಈಗ ಹುಡುಕ್ತಾವಳೆ.
ಚಿನ್ನಿ ಬೇಗ ಬಾ. ಚಿನ್ನಿ ಅದೇನು ಚೀಟೆ ಆ ಥರ ಇದೆ ಬಾಯಲ್ಲಿ?
ಎಲ್ಲ
ಇಲ್ಲಿ ಎಷ್ಟೊಂದಿದೆ ವಾ.
ಅದಾ ಇದ್ರದ್ದು ಮಳೆ ಬಂದಾಗ ಬರುತ್ತಲ್ಲ,
ಹಾಂ, ಮಳೆನೇ ಬಂದಿಲ್ವಲ್ಲ?
ನಿನ್ನೆ ಬಂದೋಯ್ತಲ್ಲ.
ನೆನ್ನೆ ಬಂದರೆ ಇವತ್ತು ಬರ್ಬೇಕಾ? ಇವತ್ತು ನಮ್ಮನೆ ಅಡುಗೆ ಏನು ರೀ? ನಮ್ಮ ಮಮ್ಮಿ ನೋಡಿ ಮೇಲ್ಗಡೆ ಮರ ಇಟ್ಬಿಟ್ಟು ಆ ಇಟ್ಟಿಗೆ ಎಲ್ಲ ಇಟ್ಬಿಟ್ಟು ಪ್ರಮೋದ್ ಅವ್ರಿಗೆ ಮದುವೆ ಊಟ ನಮಗಿಲ್ಲ. ಒಳ್ಳೆ ಮದುವೆ ಊಟ ಮಾಡ್ಕೊಬತ್ತಾರೆ ಗೈಸ್. ನಂಗೆ ಮದುವೆ ಊಟ ಸಿಕ್ಕಾಪಟ್ಟೆ ಇಷ್ಟ, ಬಟ್ ನಾನು ಹೋಗಂಗಿಲ್ಲ. ನಮ್ಗೊಮ್ಮೆ ಅಟ್ಲೀಸ್ಟ್ ಒಂಬತ್ತು ತಿಂಗಳಾದರೂ ಆಗಲೇಬೇಕು. ನಾನು ಮದುವೆ ಎಲ್ಲ ಓಡಾಡಿ ಫಂಕ್ಷನ್ಗೆ ಓಡಾಡಬೇಕು ಅಂದರೆ ಅಟ್ಲೀಸ್ಟ್ ಒಂಬತ್ತು ತಿಂಗಳಾಗ್ಬೇಕಾ ರೀ ಓಡಾಡಬೇಕು, ಮದುವೆಗೆಲ್ಲ ಹೋಗಬೇಕು ಅಂದರೆ.
ಏನು ನೀನಾ?
ಹ್ಞೂ
ಹ್ಞೂ ಪಾಪು ಬರ್ತೀನಲ್ಲ.
ಹ್ಞೂ ಇರು ಬರಗಂಟ ಹ್ಞೂ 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 ಅಂತವಳೆ.
ಏನ್ವಾ
ಬೇಗ ಬಾರಿ ಆಯಿತಾ?
ಹ್ಞೂ
ಮದುವೆ ವೀಡಿಯೋ ಮಾಡ್ಕೊಬತ್ತೀಯ? ಬೇಡ ಬಿಡು, ಮಾಡ್ಕೊಬತ್ತೀಯ ರೀ
ಏನು
ಊಟ ಮಾಡೋದಲ್ಲ.
ಕೊಡು ಮಾಡಿ ಈಗ ನೋಡ್ತಾ ಇದೆ
ಉಂಗೆ ಉಂಗಿ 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 ಉಂಗಿ.
ಗೊಂಬೆ ಗೊಂಬೆ ಬಾಯ್.
ನಾನು ಚಾನ ಮಾಡ್ಬೇಕು ಪಾಪ, ಬೇಗ ಬಾ.
ಹ್ಞೂ
ಆತಾ ಚಾನ ಮಾಡ್ಬೇಕು ನಾನು, ಬೇಗ ಬಾ.
ಇಲ್ಲೇ ಏಳುವರೆ ಎಂಟು ಗಂಟೆ ಆಯ್ತೈತೆ.
ತಗೊಳ್ಳಿ. ಉಂಗಿ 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 ಉಂಗಿ.
ಎಸ್ ಗಾಯ್ಸ್, ಮದುವೆಗೆ ಹೋಗೋಣ.
ಪ್ರಮೋದ್ ಅವರು ಮದುವೆಗೆ ಹೋದ್ಮೇಲೆ ವೀಡಿಯೋ ಮಾಡಲ್ಲ ಅಂದ್ಕೊಂಡೆ, because ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರಲ್ವ, ವೀಡಿಯೋ ಮಾಡಲ್ವೇನೋ ಅಂದ್ಕೊಂಡೆ, ಬಟ್ ಮಾಡಿದ್ದಾರೆ, ಪರವಾಗಿಲ್ಲ. ಸೊ ಅದೇನೋ ಡಿಫ್ರೆಂಟಾಗಿ ಈ ಥರ ನಾನು ನೋಡಿದ್ದು ಅಂತಲೇ ಹೇಳ್ಬೋದು. ನಾನು ಈ ಥರ ಮದುವೆಯಲ್ಲಿ ಯಾರೂ ಥರ ಬಡಿಯೋದನ್ನೆಲ್ಲ ನಾನು ನೋಡಿರಲಿಲ್ಲ. ಸೊ ನನಗೇನೋ ಡಿಫ್ರೆಂಟ್ ಅಂತ ಅನ್ನಿಸ್ತು. ಸೊ ನಾನು ಕಾಲ್ ಮಾಡಿದಾಗ ಊಟ ಮಾಡ್ತಾಯಿದ್ದೀನಿ ಚಿನ್ನಿ ಅಂತ ಹೇಳಿದ್ರು. ಆವಾಗ ವೀಡಿಯೋ ಮಾಡ್ತಾಯಿದ್ರು ಅನಿಸುತ್ತೆ. ಏನಕ್ಕಂದರೆ ನಾನು ಕಾಲ್ ಮಾಡಿದ್ದು ಗೊಂಬೆ ಸಿಕ್ಕಾಪಟ್ಟೆ ಅಳ್ತಾಯಿದ್ಲು. ನನಗಂತೂ ನೋಡ್ಕೊಳಕ್ಕೆ ಆಗ್ತಾನೇ ಇರಲಿಲ್ಲ ಅಂದ್ಕೊಳ್ಳಿ, ಅಷ್ಟು ಚಂಡಿ ಮಾಡ್ತಾಯಿದ್ಲು. ಅವ್ರ ಪಪ್ಪ ಬಂದು ಎತ್ಕೊಂಡ್ಮೇಲೆ ಅಳುನೇ ಹೊಟ್ಟೋಯ್ತು. ಸೊ ನನಗೆ ಇದೇನಪ್ಪ ಹಿಂಗೆ ಅಳ್ತಿದ್ದಾಳಲ್ಲ, ಇಷ್ಟು ದಿನ ಚೆನ್ನಾಗೇ ಇದ್ಲು ಅಂದ್ಕೊಂಡು ನನಗೆ ಭಯನೇ ಶುರುವಾಗೋಯ್ತು. ಅವ್ರು ಬೇಗ ಬೇಗ ಊಟ ಮಾಡ್ಕೊಂಡು ಪಾಪ ಮನೆಗೆ ಬಂದರು.
ಎಸ್ ಗೈಸ್, ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದೆ. ಗೊಂಬೆ ಅಳ್ತಾ ಇದ್ಲು ತುಂಬ ಅಂತ ಫೋನ್ ಮಾಡಿದ್ಲು. ನಾನು ಊಟ ಮಾಡ್ತಾಯಿದ್ದೆ ಇವಾಗ. ಸೊ ನಾನು ವಾಪಸ್ ಮೇಲೂ ಹೋಗಲಿಲ್ಲ, ಹೇಳ್ಬಿಟ್ಟು ಬರೋಣ ಅಂತ ಆ, ಬಂದೆ. ಹಂಗೇನೆ ನೋಡಿದ್ರೆ ಇವಾಗ ಹತ್ತು ಹೊತ್ತು ಚೆನ್ನಾಗಿ ಇವಾಗ ಮಲಗಿದ್ದಾಳಂತೆ. ಸೊ ಒಂದು ಟೂ ಮಿನಿಟ್ಸ್ ಆಯಿತು ಅಷ್ಟೇ ಮಲಗಿ ಅಂತ ಹೇಳ್ತಿದ್ಲು. ಇರೋದಿಲ್ಲ ಅವಳು. ಒಬ್ಬರು ಯಾರು ಇರಲಿಲ್ಲ ಅಂತಂದ್ರೆ ಇವಳು ಅಷ್ಟೇ. ಮಧ್ಯಾಹ್ನ ಎದುರುಗಡೆ ಮನೆಗೆ ಒಬ್ಬರು ಹೋಗಿದ್ರು. ಸೊ ಅವಾಗ ಒಂದು ಏನೋ ಒಂದು ಹತ್ತು ನಿಮಿಷ ಆಗಿರ್ಬೋದು ಅಷ್ಟೇ. ಹತ್ತು ನಿಮಿಷನೂ ಇರ್ತಿಲ್ಲ ಅವಳು. ಏನು ಹುಡುಕ್ತಾವಳೆ ಹುಡುಕ್ತಾವಳೆ ಅಳ್ತಾವಳೆ. ಇವಾಗ ನಾನಿಲ್ವಲ್ಲ, ನನ್ನ ಹುಡುಕ್ಬಿಟ್ಟು ಅಳ್ತಿದ್ದಾಳಂತೆ. ಹಂಗೇನೆ ಅವಳು ಹುಡುಕ್ತಾ ಇರ್ತಾಳೆ. ಇಬ್ಬರೂ ಮನೇಲಿ ಇರಬೇಕು ಆ ಥರ ಎಕ್ಸ್ಪೆಕ್ಟ್ ಮಾಡ್ತಾಳೆ ಅವಳು. ಇಲ್ಲಾಂದರೆ ಒಂದು ಸ್ವಲ್ಪ ಇದಾದ್ರು ಇರಬೇಕು, ಓಡಾಡ್ತಾ ಇರಬೇಕು ಆ ಥರ.
ಇವತ್ತು ಶುಕ್ರವಾರ ಅಲ್ವಾ, ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ ಪ್ರಮೋದ್ ಅವರು. ನನಗೆ ಇವತ್ತು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ಟೈಮೇ ಸಾಲಿಲ್ಲ. ಇದನ್ನೇ ಹಾಕೋಣ, ಒಂದು ಎಂಟು ನಿಮಿಷ ಇದೆ ವೀಡಿಯೋ ಅಷ್ಟೇ, ಇದನ್ನೇ ಹಾಕೋಣ ಅಂದ್ಬಿಟ್ಟು ಎಡಿಟ್ ಮಾಡ್ತಾ ಇದ್ದೀನಿ ಇವಾಗ ಕೂತ್ಕೊಂಡು, because already three o'clock ಆಗೋಯ್ತು, ಅದಕ್ಕೋಸ್ಕರ. ಆಮೇಲೆ ನನ್ನ business ನ ನಾನು ಮತ್ತೆ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ಒಂದಷ್ಟು ಸ್ಟಾಕ್ಗಳು ಇರೋದನ್ನ ನಾನು ಆಫರಲ್ಲಿ ಸೇಲ್ ಮಾಡಿಬಿಟ್ಟು ಆಮೇಲೆ ಹೊಸ ಸ್ಟಾಕ್ನ ಹಾಕ್ಸೋಣ ಅಂದ್ಬಿಟ್ಟು ನಾನು ಇವತ್ತಿಂದ ವೀಡಿಯೋ ಹಾಕೋಣ ಅಂದ್ಬಿಟ್ಟು ಪೂಜೆ ಮಾಡಿ ಶುರು ಮಾಡ್ತಾಯಿದ್ವಿ. ಇನ್ನೂ ವೀಡಿಯೋ ಮಾಡಿಲ್ಲ. ಸೊ ಪ್ರಮೋದ್ ಅವ್ರಿಗೆ ಪೂಜೆ ಮಾಡಿ ಇವತ್ತು ಆಫರಲ್ಲಿ ಸೀರೆಸ್ ಎಲ್ಲ ಸೇಲ್ ಮಾಡಿ, ಅದು ಒಂದೊಂದು ಉಳ್ಕೊಳ್ಳುತ್ತಲ್ಲ ಗೈಸ್. ಇವಾಗ ಒಂದೊಂದು ಬಂಡಲ್ ತಂದಿರ್ತೀವಿ ಅಂದ್ರಲ್ಲ, ಒಂದು ಎರಡು ಪೀಸ್ ಉಳ್ಕೊಳ್ಳುತ್ತಲ್ಲ, ಅದನ್ನು ಆಫರಲ್ಲಿ ತೌಸಂಡ್ಗೆ ಟು, ತೌಸಂಡ್ಗೆ ತೌಸಂಡ್ ಟೂ ಹಂಡ್ರೆಡ್ಗೆ ಟು ಆ ಥರ ಸೇಲ್ ಮಾಡೋಣ ಅಂದ್ಬಿಟ್ಟು. ಸೊ ಆಫರ್ ಸ್ಯಾರೀಸ್ನ ಇವತ್ತು ಅಥವಾ ನಾಳೆ ಮಾರ್ನಿಂಗಲ್ಲಿ ಅಪ್ಲೋಡ್ ಮಾಡ್ತೀವಿ ಭೂಮಿ ಪಮ್ಮಿ ಜ್ಯುವೆಲ್ಸ್ ಆ್ಯಂಡ್ ಔಟ್ಫಿಟ್ನ. ಸೊ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.